ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಕೂಡ. ಕರ್ನಾಟಕದ ಎಲ್ಲ ನನ್ನ ಆತ್ಮೀಯ ಸಮಸ್ತ ಸ್ಪರ್ಧಾ ಬಳಗಕ್ಕೆ ಇತಿಹಾಸ ದರ್ಶನ ವಿಶೇಷ ತರಗತಿಗೆ ಆತ್ಮೀಯ ಸ್ವಾಗತ. KPSC ಮತ್ತು KEA ನೇಮಕಾತಿ ಪರೀಕ್ಷೆಗಳಲ್ಲಿ ಪ್ರಮುಖವಾಗಿ ಕೇಳಬಹುದಾದಂತಹ ಮತ್ತೆ ನಮಗೆ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಗೊತ್ತಿರಲೇಬೇಕಾದಂತಹ ಕೆಲವೊಂದಷ್ಟು ಪ್ರಮುಖ ಅಂಶಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಈ ವಿಡಿಯೋಸ್ಗಳು ನಿಮ್ಮ ಎಲ್ಲಾ ರೀತಿಯ ನೇಮಕಾತಿಗಳು, ಇವನ್ ನಿಮ್ಮ KAS examinations ಬರಿತಾ ಇದ್ದೀರಿ ಅಂದ್ರೆ KAS ನೇಮಕಾತಿ ಪರೀಕ್ಷೆಗಳಿಗೂ ಕೂಡ ಈ ಮಾಹಿತಿಗಳು ಬಹಳ ಉಪಯುಕ್ತ ಆಗ್ತವೆ. ಓಕೆ, ಸೊ ಇವುಗಳೆಲ್ಲವನ್ನ, ಈ ಎಲ್ಲಾ ಮಾಹಿತಿಯನ್ನು ಕೂಡ ನಾವು ಡೈರೆಕ್ಟ್ ಆಗಿ ರೆಫರೆನ್ಸ್ ಪುಸ್ತಕಗಳಿಂದ ಆಯ್ಕೆ ಮಾಡ್ಕೊಂಡಿರ್ತೀವಿ, ಸ್ಟ್ಯಾಂಡರ್ಡ್ ಪುಸ್ತಕಗಳಿಂದ. ಸೊ ಎಲ್ಲಾ ಮಾಹಿತಿಗಳು ಕೂಡ ಬಹಳ ಸ್ಪಷ್ಟವಾಗಿರ್ತಾವ. ತರಗತಿಯನ್ನ ಆರಂಭ ಮಾಡೋಣ. ಇತಿಹಾಸ ದರ್ಶನ ಎನ್ನುವಂಥದ್ದು ನಾವು ಹೊಸದಾಗಿ ಆರಂಭ ಮಾಡಿರ್ತಕ್ಕಂಥ ವಿಶೇಷ ತರಗತಿಗಳಿದ್ದಾವೆ. ಇದರಲ್ಲಿ ನಿಮಗೆ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾಹಿತಿಗಳು ಸಿಗ್ತಾ ಹೋಗ್ತಾವೆ. ಇದನ್ನು ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಕ್ಕಂಥ ವಿದ್ಯಾರ್ಥಿಗಳಷ್ಟೇ ನೋಡ್ಬೇಕಂತ ಏನಿಲ್ಲ, ಬೇರೆ ಬೇರೆ ವಿಷಯಗಳಲ್ಲಿ ಅಧ್ಯಯನವನ್ನ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕಾದಂತ ವಿಚಾರ ಇದು ಆಗಿದೆ. ಓಕೆ, ಸೊ ತಡ ಮಾಡೋದು ಬೇಡ, ತರಗತಿಯನ್ನ ಆರಂಭ ಮಾಡೋಣ. ಓಕೆ, ಎಸ್, ಸೊ ಇವತ್ತಿನ ಈ ಒಂದು ತರಗತಿಯಲ್ಲಿ ಪ್ರಮುಖವಾಗಿ ನಾವು ಭಾರತಕ್ಕೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಭಾರತದ ಭೌಗೋಳಿಕ ಲಕ್ಷಣಗಳಿಗೆ ಸಂಬಂಧಪಟ್ಟ ಹಾಗೆ ಭಾಗ 1ರ ವಿಡಿಯೋ ಇದು ಆಗಿರ್ತದೆ. ಸೊ ಇಲ್ಲಿ ಭೌಗೋಳಿಕ ಲಕ್ಷಣಗಳು ಏನು ಮತ್ತು ಭಾರತದ ಇತಿಹಾಸದ ಮೇಲೆ ಅವುಗಳ ಪ್ರಭಾವ ಎಷ್ಟರ ಮಟ್ಟಿಗೆ ಆಗ್ತದ, ಕ್ಲಿಯರ್? ಸೊ ಈಗ ಒಂದು ಇತಿಹಾಸ ರಚನೆ ಆಗ್ಬೇಕಂದ್ರೆ ಅಲ್ಲಿನ ಭೌಗೋಳಿಕ ಲಕ್ಷಣಗಳು ಏನಿದ್ದಾವ ಇವುಗಳು ಪ್ರಮುಖ ಪಾತ್ರವನ್ನ ವಹಿಸ್ತಾವ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯೊಳಗೆ ಯಾವ ಯಾವ ರೀತಿ ಮಾಹಿತಿಗಳನ್ನ ತಿಳ್ಕೊಬೇಕಾಗ್ತದೆ ನಾವು. ಇಲ್ಲಿ ಮೊದಲನೇದಾಗಿ ನಮ್ಮ ಭಾರತ ಒಂದು ಪರ್ಯಾಯ ದ್ವೀಪ, ರೈಟ್? ನಮ್ಮ ಭಾರತವನ್ನ ಒಂದು ಪರ್ಯಾಯ ದ್ವೀಪ ಅಂತ ಹೇಳಿ ಕರಿತಾ ಹೋಗ್ತೀವಿ. ಪ್ರಪಂಚದಲ್ಲಿ ನಮ್ಮ ಭಾರತದ ಒಂದು ಸ್ಥಾನ 7ನೇ ಅತಿ ದೊಡ್ಡ ದೇಶ. ಸೊ ಜನಸಂಖ್ಯೆ ವಿಚಾರದಲ್ಲಿ ಬಂತಂದ್ರೆ ನಾವು ನಂಬರ್ 1 ಅಲ್ಲಿ ಇದೀವಿ. ಬಟ್ ವಿಸ್ತೀರ್ಣದ ಆಧಾರದ ಮೇಲೆ ತೆಗೆದುಕೊಂಡ್ರೆ ನಾವು 7ನೇ ಅತಿ ದೊಡ್ಡ ದೇಶ ಅಂತ ಹೇಳಿ ಕರೆಸ್ಕೋತೀವಿ. ಭಾರತದ ಒಟ್ಟು ವಿಸ್ತೀರ್ಣ 32,87,263 ಚದರ ಕಿಲೋಮೀಟರ್ ಇರುವಂತದ್ದು. ಸೊ ಇನ್ನು ನಮ್ಮ ಭಾರತ ಸಂಪೂರ್ಣವಾಗಿ ಉತ್ತರ ಗೋಳಾರ್ಧದಲ್ಲಿ ಕಂಡು ಬರ್ತದೆ. ಈಗ ನಮ್ಮ ಭೂಮಿಯನ್ನ ಸೊ ಈ ರೀತಿ ಗೋಳಾಕಾರದಲ್ಲಿ ಕಂಡು ಬರ್ತದೆ. ಇಲ್ಲಿ ಸಮಭಾಜಿಕ ವೃತ್ತರೇಖೆ ಅಂದ್ರೆ ಇಲ್ಲಿ 0 ಡಿಗ್ರಿ ಅಕ್ಷಾಂಶ ಅದು ಹೋಗ್ತದ. ಇದರಲ್ಲಿ ಸಂಪೂರ್ಣವಾಗಿ ಉತ್ತರ ಗೋಳಾರ್ಧ ಅಂದ್ರೆ ಈ ಭಾಗದಲ್ಲಿ ಕಂಡು ಬರ್ತದೆ. ನಮ್ಮ ಭಾರತ ಈ ಭಾಗದಲ್ಲಿ ಕಂಡು ಬರುವಂತದ್ದು. ಸೊ ಜೊತೆಗಿನ್ನು ಅಕ್ಷಾಂಶಿಕ ಸ್ಥಾನವನ್ನ ನೋಡೋದಾಯ್ತಂದ್ರೆ ನಮ್ಮ ಭಾರತದ ಅಕ್ಷಾಂಶಿಕ ಸ್ಥಾನ 8 ಡಿಗ್ರಿ 4 ನಿಮಿಷ. ಸೊ ನಾನು ಯಾಕೆ ನಿಮಿಷಗಳನ್ನ ಇನ್ಕ್ಲೂಡ್ ಮಾಡಿದ್ದೇನೆ ಅಂದ್ರೆ ಕೆಲವೊಂದಷ್ಟು ನ್ಯೂ ಕಮರ್ಸ್ ಏನಿರ್ತಾರ, ಸೊ ಅಂದ್ರೆ ಸ್ಪರ್ಧಾತ್ಮಕ ಜಗತ್ತಿಗೆ ಹೊಸದಾಗಿ ಎಂಟ್ರಿಯನ್ನ ಕೊಟ್ಟಿರ್ತಕ್ಕಂಥವ್ರು. ಸೊ ಅಲ್ಲಿ 8 ಡಿಗ್ರಿ 4 ಬರೆದ ಮೇಲೆ ಒಂದು ಗೀಟ್ ಹಾಕಿರ್ತಾನೆ ಈ ರೀತಿ. ಸೊ ಅವ್ರಿಗೆ ಕನ್ಫ್ಯೂಸ್ ಆಗ್ತದೆ ಏನಿದು ಅಂತ ಹೇಳಿ. ಸೊ ಅದು ನಿಮಿಷ ನಿಮಿಷ ಎನ್ನುವಂತ ಅರ್ಥವನ್ನು ಕೊಡ್ತದೆ. ನೋಡಿ, 8 ಡಿಗ್ರಿ 4 ನಿಮಿಷ ಉತ್ತರ ಅಕ್ಷಾಂಶದಿಂದ 37 ಡಿಗ್ರಿ 6 ನಿಮಿಷ ಉತ್ತರ ಅಕ್ಷಾಂಶ. ಸರ್, ನಾವು ಯಾಕೆ ಉತ್ತರ ಅಕ್ಷಾಂಶ ಅಂತಾನೆ ನಾವಲ್ಲಿ ಬರಿತಾ ಹೋಗ್ಬೇಕಂದ್ರೆ ನಮ್ಮ ಭಾರತ ಸಂಪೂರ್ಣವಾಗಿ ಉತ್ತರ ಗೋಳಾರ್ಧದಲ್ಲಿ ಇರೋದ್ರಿಂದ, ಕ್ಲಿಯರ್? ಸಂಪೂರ್ಣವಾಗಿ ಉತ್ತರ ಗೋಳಾರ್ಧದಲ್ಲಿ ಇರೋದ್ರಿಂದ. ಸೊ ಇದು ಅಕ್ಷಾಂಶಿಕ ಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ. ಆದ್ರೆ ರೇಖಾಂಶದ ಸ್ಥಾನ 68 ಡಿಗ್ರಿ 7 ನಿಮಿಷ ಪೂರ್ವ ರೇಖಾಂಶದಿಂದ ಆರಂಭ ಆಗಿ ಸೊ ನಾವು ಪೂರ್ವ ರೇಖಾಂಶ ಅಂತ ಹೇಳಿ ಯಾಕೆ ಕನ್ಸಿಡರ್ ಮಾಡ್ಕೋತೀವಿ ಅಂದ್ರೆ, ನಮ್ಮ ಭಾರತ ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿ ನೆಲೆಸಿದೆ ಅಂತ. ಕ್ಲಿಯರ್? ನಮ್ಮ ಭಾರತ ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿ ನೆಲೆಸಿರೋದ್ರಿಂದ ನಾವು ಪೂರ್ವ ರೇಖಾಂಶ ಅಂತ ಹೇಳಿ ತೆಗೆದುಕೊಳ್ತೀವಿ. 68 ಡಿಗ್ರಿ 7 ನಿಮಿಷ ಪೂರ್ವ ರೇಖಾಂಶದಿಂದ ಆರಂಭ ಆಗಿ 97 ಡಿಗ್ರಿ 25 ನಿಮಿಷ ಪೂರ್ವ ರೇಖಾಂಶದ ನಡುವೆ ನಮ್ಮ ಭಾರತ ನೆಲೆಸಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಭಾರತದ ಒಟ್ಟು ಉದ್ದ ಯಾವ ರೀತಿ ಉತ್ತರ ದಕ್ಷಿಣವಾಗಿ ನಮ್ಮ ಭಾರತದ ಉದ್ದ 3214 ಕಿಲೋಮೀಟರ್ ಇರುವಂತದ್ದು. ಸೊ ಅದೇ ರೀತಿ ಪೂರ್ವ ಪಶ್ಚಿಮವಾಗಿ ಒಟ್ಟು ಉದ್ದ 2933 ಕಿಲೋಮೀಟರ್ ಇರುವಂತದ್ದನ್ನ ನೀವು ಗಮನಿಸ್ತಾ ಹೋಗ್ತೀರಿ. ಇನ್ನು ಭಾರತ ಭೂಗಡಿಯನ್ನು ಕೂಡ ಹಂಚ್ಕೋತದ. ಒಟ್ಟು 15,200 ಕಿಲೋಮೀಟರ್ ಉದ್ದದ ಭೂಗಡಿಯನ್ನು ಭಾರತ ಹೊಂದಿರುವಂತದ್ದು. ಸೊ ಅದೇ ರೀತಿ ಕರಾವಳಿ ತೀರ ಪ್ರದೇಶದ ಉದ್ದ. ಸೊ ಈಗ ನಮ್ಮ ಭಾರತ ಈ ಭಾಗದಲ್ಲಿ, ಅದರಲ್ಲಿಯೂ ಕೂಡ ಯಾವುದು ಪೂರ್ವ ಮತ್ತೆ ಪಶ್ಚಿಮ ಭಾಗಗಳೊಳಗ, ಅದೇ ರೀತಿ ದಕ್ಷಿಣದಲ್ಲಿಯೂ ಕೂಡ ಆ ಕರಾವಳಿ ತೀರ ಪ್ರದೇಶವನ್ನ ಹಂಚಿಕೊಂಡಿರ್ತಕ್ಕಂಥದ್ದು. 2016.6 ಕಿಲೋಮೀಟರ್ ಉದ್ದದ ಕರಾವಳಿ ತೀರ ಪ್ರದೇಶವನ್ನ ನಮ್ಮ ಭಾರತ ಹೊಂದಿರ್ತದೆ. ಸೊ ಇಲ್ಲಿ ಭಾರತದ ಉತ್ತರಕ್ಕೆ ಇದು ಭೌಗೋಳಿಕ ಲಕ್ಷಣಗಳು, ನಮ್ಮ ಭಾರತದ ಒಂದು ಭೌಗೋಳಿಕ ಲಕ್ಷಣ ಅಂತ ಹೇಳಿ ಕರಿತಾ ಹೋಗ್ತೀವಿ ಇದನ್ನ. ಉತ್ತರ ಭಾಗದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳು ಕಂಡು ಬರ್ತವ. ಸೊ ಅದೇ ರೀತಿ ದಕ್ಷಿಣದಲ್ಲಿ ಕನ್ಯಾಕುಮಾರಿ, ಇದು ತಮಿಳುನಾಡು ರಾಜ್ಯದೊಳಗ ಕಂಡು ಬರ್ತದ. ಇದರ ದಕ್ಷಿಣಕ್ಕೆ ನಾವು ಬಂತಂದ್ರ ದಕ್ಷಿಣ ಭಾಗದಲ್ಲಿ ಹಿಂದೂ ಮಹಾಸಾಗರ ನಮಗ ನೋಡ್ಲಿಕ್ಕೆ ಸಿಗ್ತದ ಈ ಕಡೆ. ಅದೇ ರೀತಿ ಪಶ್ಚಿಮ ಭಾಗದಲ್ಲಿ ಅರಬ್ಬಿ ಸಮುದ್ರ. ಸೊ ಈ ಕಡೆ ನಮಗೆ ಅರಬ್ಬಿ ಸಮುದ್ರ ನೋಡ್ಲಿಕ್ಕೆ ಸಿಗ್ತದ. ಅದೇ ರೀತಿ ಪೂರ್ವ ಭಾಗದಲ್ಲಿ ಬಂಗಾಳ ಕೊಲ್ಲಿ ನಮಗ ನೋಡ್ಲಿಕ್ಕೆ ಸಿಗ್ತಾವ. ಸೊ ಇಲ್ಲಿ ನಮ್ಮ ಭಾರತ ಉತ್ತರ ದಕ್ಷಿಣವಾಗಿ ಏನೇನನ್ನ ಹೊಂದಿದೆ, ಸೊ ಮತ್ತೆ ಪೂರ್ವ ಪಶ್ಚಿಮವಾಗಿ ಏನೇನನ್ನ ಹೊಂದಿದೆ, ಈ ಎಲ್ಲ ವಿಚಾರಗಳು ನಮಗೆ ಈ ಒಂದು ಸ್ಪಷ್ಟವಾದ ಮಾಹಿತಿ ಸಿಗ್ತಾ ಹೋಗ್ತದೆ. ಕ್ಲಿಯರ್? ಎಸ್. ಸೊ ನೆಕ್ಸ್ಟ್ ಭಾರತ ಮತ್ತು ನೆರೆಯ ರಾಷ್ಟ್ರಗಳು. ಸೊ ಭಾರತದ ಆಜುಬಾಜು ಮತ್ತು ಅಕ್ಕಪಕ್ಕ ಯಾವ ಯಾವ ರಾಷ್ಟ್ರಗಳಿದ್ದಾವೆ, ಇದು ಕೂಡ ಬಹಳ ವೆರಿ ಇಂಪಾರ್ಟೆಂಟ್. ವಾಯುವ್ಯ ಭಾಗಕ್ಕೆ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನಗಳು ಕಂಡು ಬರ್ತಾವ. ಸೊ ಉತ್ತರಕ್ಕೆ ಚೀನಾ ಮತ್ತ ಭೂತಾನ್ ಹಾಗೇನೆ ನೇಪಾಳ ದೇಶಗಳು ಉತ್ತರ ಭಾಗದಲ್ಲಿ ಕಂಡು ಬರ್ತಾವ. ಉತ್ತರ ಭಾಗದಲ್ಲಿ ಯಾವ ಯಾವ ರಾಷ್ಟ್ರಗಳು? ಚೀನಾ, ಭೂತಾನ್ ಮತ್ತೆ ನೇಪಾಳಗಳು ಕಂಡು ಬರ್ತಾವ. ಸೊ ಅದೇ ರೀತಿ ಪೂರ್ವಕ್ಕೆ ಮಯನ್ಮಾರ್, ಸೊ ಹಿಂದೆ ಅದನ್ನ ಬರ್ಮಾ ಅಂತ ಹೇಳಿ ಕರೀತಾ ಇದ್ರು. ಕ್ಲಿಯರ್? ಸೊ ಅದೇ ರೀತಿ ಮತ್ತ ಪೂರ್ವ ಭಾಗದಲ್ಲೇನೆ ಬಾಂಗ್ಲಾದೇಶ. ಸೊ ಇದು ಪಶ್ಚಿಮ ಬಂಗಾಳದ ಪೂರ್ವ ಭಾಗದಲ್ಲಿ ಕಂಡು ಬರ್ತಕ್ಕಂತ ಒಂದು ರಾಷ್ಟ್ರ ಬಾಂಗ್ಲಾದೇಶ. ಸೊ ಇಲ್ಲಿ ಉತ್ತರಕ್ಕೆ ಯಾವ ದೇಶಗಳು ಕಂಡು ಬರ್ತಾವ, ವಾಯುವ್ಯ ಭಾಗದಲ್ಲಿ ಯಾವ ದೇಶಗಳು ಕಂಡು ಬರ್ತಾವ, ಓಕೆ, ಅದೇ ರೀತಿ ಪೂರ್ವದಲ್ಲಿ ಯಾವ ದೇಶಗಳು ಕಂಡು ಬರ್ತಾವ, ಇವು ಬೇಸಿಕ್ ಆಗಿ ನಿಮ್ಗೆ ಗೊತ್ತಿರ್ಬೇಕು. ತದನಂತರ ಶ್ರೀಲಂಕಾ. ಸೊ ಇದು ಜಲಗಡಿಯನ್ನು ಹಂಚ್ಕೋತಕ್ಕಂಥದ್ದು. ಭಾರತ ಯಾವ ರೀತಿ ಭೂಗಡಿಯನ್ನು ಹಂಚ್ಕೋತದ ಅದೇ ರೀತಿ ಜಲಗಡಿಯನ್ನು ಕೂಡ ಹಂಚ್ಕೋತದ ಬೇರೆ ಬೇರೆ ರಾಷ್ಟ್ರಗಳ ಜೊತೆ. ಅದನ್ನು ನಾವು ಮುಂದೆ ನೋಡ್ತಾ ಹೋಗ್ತೀವಿ ಭೂಗೋಳಶಾಸ್ತ್ರದ ತರಗತಿಗಳನ್ನು ನೋಡುವಾಗ. ಸೊ ಇಲ್ಲಿ ಶ್ರೀಲಂಕಾ ಮತ್ತೆ ಭಾರತವನ್ನ ಪಾಕ್ ಜಲಸಂಧಿ ಮತ್ತ ಮನ್ನಾರ್ ಕೊಲ್ಲಿ ಎನ್ನುವಂತ ಒಂದು ಲೈನ್ ಅಥವಾ ಏನು ಪಾಕ್ ಸ್ಟ್ರೇಟ್ ಎನ್ನುವಂತ ಲೈನ್ ಏನ್ ಮಾಡ್ತದ, ಭಾರತ ಮತ್ತು ಶ್ರೀಲಂಕಾವನ್ನ ಪ್ರತ್ಯೇಕಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಹೋಗ್ತದೆ. ನೆಕ್ಸ್ಟ್ ಭಾರತದ ಪ್ರಾಚೀನ ಹೆಸರುಗಳು. ಸೊ ಇಲ್ಲಿ ಭಾರತದ ಪ್ರಾಚೀನ ಹೆಸರುಗಳಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳೊಳಗ ಪ್ರಶ್ನೆಗಳನ್ನ ತೆಗಿತಾನೆ. ಒಂದು ನಾವು ಪುರಾಣ ಪರಂಪರೆಗಳ ಪ್ರಕಾರ ತೆಗೆದುಕೊಳ್ಳೋದಾಯ್ತಂದ್ರೆ ಭರತ ವರ್ಷ ಅಥವಾ ಭಾರತ ಭೂಮಿ ಅಂತ ಹೇಳಿ ನಮ್ಮ ಭಾರತವ ಉಲ್ಲೇಖ ಮಾಡಿರ್ತಕ್ಕಂಥದ್ದನ್ನ ಎಲ್ಲಿ ಪುರಾಣಗಳು ಮತ್ತು ಪುರಾಣ ಪರಂಪರೆಗಳೊಳಗೆ ನಾವು ನೋಡೋದಾಯ್ತಂದ್ರೆ, ಸೊ ಇಲ್ಲಿ ಭರತ ಎನ್ನುವಂತ ಹೆಸರು ಯಾಕಲ್ಲಿ ಉಲ್ಲೇಖವನ್ನ ಮಾಡ್ಕೊಂಡಿದ್ದಾರೆ ಪುರಾಣ ಪರಂಪರೆಗಳಲ್ಲಿ? ಯಾಕೆ ಭರತ ಎನ್ನುವಂತ ಹೆಸರು ಉಲ್ಲೇಖ ಆಯ್ತಂದ್ರೆ, ಈ ಭರತ ಎನ್ನುವಂತವನು ದುಷ್ಯಂತ ಮತ್ತು ಶಾಕುಂತಲೆಯರ ಪುತ್ರ. ಸೊ ಈತ ಏನು ನಾವೀಗ ಪ್ರಸ್ತುತ ಭಾರತ ಅಂತೇಳಿ ಕರಿತಾ ಹೋಗ್ತೀವಿ, ಈ ಭಾರತ ಪ್ರದೇಶವನ್ನ, ಈ ಭೂಪ್ರದೇಶವನ್ನ ಆಡಳಿತವನ್ನ ಮಾಡಿದಂತವನು. ಸೊ ಅದರಿಂದನೇ ಈ ಪ್ರದೇಶಕ್ಕೆ ಭಾರತ ಎನ್ನುವಂತ ಹೆಸರು ಬಂತು ಅಂತ. ಕ್ಲಿಯರ್? ಸೊ ಅದೇ ರೀತಿ ಇದು ಪುರಾಣ ಮತ್ತು ಪರಂಪರೆಗಳ ಪ್ರಕಾರ ನಾವು ತೆಗೆದುಕೊಂಡ್ರೆ, ಇಲ್ಲಿ ನಾವು ಜೈನ ಸಾಹಿತ್ಯದ ಪ್ರಕಾರ ತೆಗೆದುಕೊಳ್ಳೋದಾದ್ರೆ ವೃಷಭದೇವ ಮತ್ತ ಯಶಸ್ವಿನಿಯರ ಪುತ್ರ ಭರತ. ಸೊ ಈತ ಈಗ ಪ್ರಸ್ತುತ ನಾವೇನು ಭಾರತ ಅಂತ ಹೇಳಿ ಕರಿತಾ ಹೋಗ್ತೀವಿ, ಈ ಒಂದು ಅಖಂಡ ಭೂಪ್ರದೇಶವನ್ನ ಈತ ಆಳ್ವಿಕೆಯನ್ನ ಮಾಡ್ದ. ತದನಂತರ ಇದಕ್ಕೆ ಭಾರತ ಎನ್ನುವಂತ ಹೆಸರು ಬಂತು ಅಂತ ಹೇಳಿ ಜೈನ ಸಾಹಿತ್ಯಗಳು ಮತ್ತೆ ಹಿಂದೂ ಪುರಾಣಗಳು ನಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತಾವ. ವಿಚಾರ ಏನೇ ಇರ್ಲಿ, ಬಟ್ ಇಲ್ಲಿ ಭಾರತ ಎನ್ನುವಂತ ಹೆಸರಿನ ಉಲ್ಲೇಖಗಳ ಬಗ್ಗೆ ನಮಗೆ ಎಲ್ಲೆಲ್ಲಿ ಮಾಹಿತಿಗಳು ಸಿಗ್ತಾವ ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್ ಆಗಿ ತಿಳ್ಕೊಂಡಿರ್ಬೇಕು. ಅಂಡ್ then ಪ್ರಾಚೀನ ವೇದ ಸಾಹಿತ್ಯದಲ್ಲಿ, ಇನ್ನು ನಾವು ಪ್ರಾಚೀನ ವೇದ ಸಾಹಿತ್ಯಗಳನ್ನ ತೆಗೆದುಕೊಂಡ್ರ ಪರುಷ್ಣಿ ನೋಡಿ, ಪರುಷ್ಣಿ ಎನ್ನುವಂಥದ್ದು ರಾವಿ ನದಿ. ಸೊ ಈಗ ಪ್ರಸ್ತುತ ರಾವಿ ನದಿ ಏನಿದೆ ಅದನ್ನ ಪರುಷ್ಣಿ ಅಂತ ಹೇಳಿ ಕರೀತಾ ಇದ್ರು. ಅದೇ ರೀತಿ ವಿಪಾಶ, ವಿಪಾಶ ಎನ್ನುವಂಥದ್ದು ಪ್ರಸ್ತುತ ಬಿಯಾಸ್ ನದಿ. ಸೊ ಈ ನದಿಗಳ ಒಂದು ಪ್ರದೇಶದಲ್ಲಿ ಭರತ ಎನ್ನುವಂತ ಒಂದು ಆರ್ಯ ಕುಲದ ಜನರು ವಾಸ ಮಾಡ್ತಾ ಇದ್ರು. ಸೊ ಇವರು ಮುಂದಿನ ದಿನಗಳಲ್ಲಿ ಏನ್ ಮಾಡಿದ್ರು, ಭಾರತದ ಇತರೆ ಭಾಗಗಳಲ್ಲಿ ಹಂಚಿಕೆ ಆದ್ರು. ಅವರ ಹೆಸರಿನಿಂದ, ಅಂದ್ರೆ ಈ ಭರತ ಎನ್ನುವಂತ ಆರ್ಯ ಕುಲದ ಒಂದು ಜನರ ಹೆಸರಿನಿಂದ ಈ ಒಂದು ಪ್ರದೇಶಕ್ಕೆ ಭಾರತ ಎನ್ನುವಂತ ಹೆಸರು ಬಂತು ಅಂತ ಹೇಳಿ ನಮಗ ಈ ಪ್ರಾಚೀನ ವೇದ ಸಾಹಿತ್ಯದಲ್ಲಿಯೂ ಕೂಡ ಮಾಹಿತಿಗಳು ಸಿಗ್ತಾ ಹೋಗ್ತವೆ. ಕ್ಲಿಯರ್? ಸೊ ಇನ್ನು ಭಾರತವನ್ನ ಇಂಡಿಯಾ ಮತ್ತ ಹಿಂದೂಸ್ತಾನ ಅಂತ ಹೇಳಿ ಕರೆದಂತವ್ರು ಯಾರು? ಭಾರತವನ್ನ ಇಂಡಿಯಾ ಅಂತ ಹೇಳಿ ಕರೆದ್ರು ಯಾರು? ಭಾರತವನ್ನ ಹಿಂದೂಸ್ತಾನ ಅಂತ ಹೇಳಿ ಕರೆದ್ರು. ಸೊ ಇಲ್ಲಿ ಪರ್ಷಿಯನ್ನರು ಭಾರತವನ್ನ ಇಂಡಿಯಾ ಅಂತ ಹೇಳಿ ಕರೆದ್ರೆ, ಗ್ರೀಕರು ಹಿಂದೂಸ್ತಾನ ಅಂತ ಹೇಳಿ ಕರಿತಾ ಹೋಗ್ತಾರೆ. ಕ್ಲಿಯರ್? ಸೊ ಇನ್ನು ವೇದ ಗ್ರಂಥಗಳಲ್ಲಿ, ಸೊ ಇನ್ನು ವೇದ ಗ್ರಂಥಗಳನ್ನ ನಾವು ಅಧ್ಯಯನವನ್ನ ಮಾಡಿದಾಗ ಆರ್ಯರ ಒಂದು ದೇಶಕ್ಕೆ, ಸೊ ಒಂದು ಆರ್ಯರು ಏನು ವಾಸ ಮಾಡ್ತಾ ಇದ್ರು ಆ ಒಂದು ಪ್ರದೇಶಕ್ಕೆ, ಆ ಒಂದು ದೇಶಕ್ಕೆ ಸಪ್ತ ಸಿಂಧವಾಹ ಅಂತ ಹೇಳಿ, ಸಪ್ತ ಸಿಂಧವಾಹ ಅಂತ ಹೇಳಿ ಕರಿತಾ ಇದ್ರು. ಸೊ ಇದು ಮುಂದಿನ ದಿನಗಳಲ್ಲಿ ಏನಾಯ್ತಪ್ಪ ಅಂದ್ರ ಹಿಂದೂ ಮತ್ತ ಹಿಂಡಸ್ ಎನ್ನುವಂತ ಪದಗಳ ಬೆಳವಣಿಗೆಗೆ ಇದು ಕಾರಣ ಆಯ್ತು ಅಂತ ಹೇಳಿ ಹೇಳ್ತಾ ಹೋಗ್ತಾರೆ. ಸೊ ಇತಿಹಾಸಕಾರರು ಹೇಳ್ತಕ್ಕಂಥದ್ದು ಯಾವ ರೀತಿ ಏನು ಹಿಂದೂ ಎನ್ನುವಂತ ಪದ, ಈಗ ಹಿಂದೂಸ್ತಾನ ಅಂತಾನು ಕೂಡ ಕರಿತೇವೆ ನಾವು ಭಾರತವನ್ನ. ಸೊ ಅದೇ ರೀತಿ ಇಂಡಿಯಾ, ಇಂಡಸ್ ಅಂತಾನು ಕೂಡ ಕರಿತಾ ಹೋಗ್ತೀವಿ. ಸೊ ಹಿಂದೂಸ್, ಹಿಂದೂಗಳು ಅಂತ ಹೇಳಿ ಕೂಡ ಕರಿತಾ ಹೋಗ್ತೀವಿ. ಇವರ ಉಲ್ಲೇಖಗಳು ನಮ್ಗೆ ಎಲ್ಲಿ ಸಿಗ್ತಾ ಹೋಗ್ತಾವ? ವೇದ ಗ್ರಂಥಗಳಲ್ಲಿ ಆರ್ಯರು ಆಳ್ವಿಕೆಯನ್ನ ಮಾಡ್ತಿದ್ದಂತ ದೇಶಕ್ಕೆ ಸಪ್ತ ಸಿಂಧವಾಹ ಅಂತ ಹೇಳಿ ಕರಿತಾ ಇದ್ರು. ಇದು ಮುಂದಿನ ದಿನಗಳಲ್ಲಿ ಹಿಂದೂ ಮತ್ತ ಇಂಡಸ್ ಪದಗಳ ಬೆಳವಣಿಗೆಗೆ ಕಾರಣ ಆಯ್ತು ಎನ್ನುವಂತ ಮಾಹಿತಿ ನಮ್ಗೆ ಸಿಗ್ತಾ ಹೋಗ್ತದೆ. ಸೊ ಇನ್ನು ನಾವು ಪರ್ಷಿಯನ್ ಶಾಸನಗಳನ್ನ ತೆಗೆದುಕೊಳ್ಳೋದಾಯ್ತಂದ್ರೆ, ಸೊ ಈ ಪರ್ಷಿಯನ್ ಶಾಸನಗಳಲ್ಲಿಯೂ ಕೂಡ ನೋಡಿ ಸಿಂಧೂ ನದಿ ಏನಿದೆ, ಸೊ ಈ ಸಿಂಧೂ ನದಿಯನ್ನ ಹಿಂದೂ ಅಂತ ಹೇಳಿ ಅವರು ಉಲ್ಲೇಖ ಮಾಡಿ ಬರೀತಾ ಹೋಗ್ತಾರ. ಸೊ ಇವರು ಈ ಪರ್ಷಿಯನ್ ಶಾಸನಗಳಲ್ಲಿ ಹಿಂದೂ ಅಂತ ಹೇಳಿ ಬರೆದು ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು ಈ ಮಧ್ಯಕಾಲೀನ ಯುಗದ ಲೇಖಕರು ಏನಿದ್ದಾರ, ಸೊ ಅಂದ್ರೆ ಮಿಡಿವಲ್ ಏನು ಹಿಸ್ಟರಿಗೆ ಸಂಬಂಧಪಟ್ಟ ಹಾಗೆ ಲೇಖಕರುಗಳು, ಬರವಣಿಗೆಗಾರರು ಏನಿದ್ದಾರ, ಸೊ ಇವರು ತಮ್ಮ ಬರವಣಿಗೆಗಳಲ್ಲಿ ಹಿಂದ್, ಸಿಂಧೂ ನದಿಯನ್ನ ಏನ್ ಮಾಡಿದ್ರು ಇವರು? ಹಿಂದ್ ಅಥವಾ ಹಿಂದೂಸ್ತಾನ್ ಅಂತ ಹೇಳಿ ಕರೀಲಿಕ್ಕೆ ಆರಂಭ ಮಾಡಿದ್ರು. ಸೊ ಇಲ್ಲಿ ಹಿಂದೂಸ್ತಾನ ಎನ್ನುವಂತ ಹೆಸರು ಹೆಂಗ್ ಉಟ್ಕೋತು? ಕ್ಲಿಯರ್? ಹಿಂದೂಸ್ತಾನ ಅನ್ನುವಂತ ಹೆಸರು ಹೆಂಗ್ ಉಟ್ಕೋತಪ್ಪ ಅಂದ್ರ ಸಿಂಧೂ ನದಿಯಿಂದ ಇದು ಉಟ್ಕೋತು. ಸೊ ಈ ಸಿಂಧೂ ನದಿಯನ್ನ ಪರ್ಷಿಯನ್ ಶಾಸನಗಳಲ್ಲಿ ಹಿಂದೂ ನದಿ ಅಂತ ಹೇಳಿ ಉಲ್ಲೇಖ ಮಾಡಿರ್ತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ತೀವಿ. ಸೊ ಅದೇ ರೀತಿ ಗ್ರೀಕರು ಏನ್ ಮಾಡಿದ್ರು? ಸಿಂಧೂ ನದಿಯನ್ನ ಇಂಡಸ್ ಅಂತ ಹೇಳಿ ಕರೆದ್ರು. ಕ್ಲಿಯರ್? ಗ್ರೀಕರು ಸಿಂಧೂ ನದಿಯನ್ನ ಏನ್ ಮಾಡಿದ್ರು? ಇಂಡಸ್ ಅಂತ ಹೇಳಿ ಕರೆದ್ರು. ಮುಂದೆ ಇದು ಏನಾಯ್ತು? ಇಂಡಿಯಾ ಆಯ್ತು. ಮುಂದೆ ಇದು ಏನಾಯ್ತು? ಇಂಡಿಯಾ ಆಯ್ತು. ನೋಡ್ರಿ, ನಮ್ಮ ಭಾರತ ಅನ್ನುವಂತ ದೇಶಕ್ಕೆ ಹೆಸರುಗಳು ಹೆಂಗ್ ಹೆಂಗ್ ಹುಟ್ಕೊಂಡ್ ಬಂದ್ವು ನೋಡ್ರಿ. ಪರ್ಷಿಯನ್ ಅವರು ಒಂದು ಹೆಸರು ಕೊಟ್ಕೊಂಡ್ರು, ಮತ್ತ ಗ್ರೀಕರು ಒಂದು ಹೆಸರನ್ನ ಕೊಟ್ಕೊಂಡ್ರು. ಪ್ರಪಂಚದಲ್ಲಿ ಯಾವ ರಾಷ್ಟ್ರಕ್ಕೂ ಇಲ್ಲ ಈ ರೀತಿ ಹೆಸರು. ಇಂಗ್ಲಿಷ್ ದೊಳಗ ಇಂಡಿಯಾ ಅಂತೀವಿ, ಕನ್ನಡದೊಳಗ ನಾವು ಭಾರತ ಅಂತೀವಿ, ಹೌದಾ? ಹಿಂದೂಸ್ತಾನ ಅಂತೀವಿ. ಒಂದೇ ರಾಷ್ಟ್ರಕ್ಕೆ ಇಷ್ಟು ಹೆಸರುಗಳು ಎಲ್ಲಿಯೂ ಕೂಡ ನೋಡ್ಲಿಕ್ಕೆ ನಮಗ ಸಿಗೋಂಗಿಲ್ಲ. ಎಸ್, ನೆಕ್ಸ್ಟ್ ನೋಡಿ, ಇತಿಹಾಸದ ಮೇಲೆ ಭೌಗೋಳಿಕ ಅಂಶಗಳ ಪ್ರಭಾವ ಏನು ಹಾಗಾದ್ರೆ? ಸೊ ಒಂದು ಪ್ರದೇಶದ ಇತಿಹಾಸವನ್ನ ರಚನೆ ಮಾಡುವುದ್ರೊಳಗ ಅಲ್ಲಿನ ಭೌಗೋಳಿಕ ಅಂಶಗಳಲ್ಲಿ ಏನೆಲ್ಲ ಪ್ರಭಾವವನ್ನ ಬೀರ್ತಾ ಹೋಗ್ತವೆ ನೋಡಿ. ಒಂದು ಪ್ರದೇಶದಲ್ಲಿ ನಾಗರಿಕತೆಗಳು ಬೆಳೆಯೋದಕ್ಕೆ ಪೂರಕವಾದ ಪ್ರಮುಖ ಭೌಗೋಳಿಕ ಅಂಶಗಳು ಯಾವ್ದಿದ್ದಾವ, ಯಾವ ಯಾವ ಭೌಗೋಳಿಕ ಅಂಶಗಳು ಆ ಪ್ರದೇಶದ ನಾಗರಿಕತೆಗಳು ಬೆಳೀಲಿಕ್ಕೆ ಪ್ರಮುಖ ಕಾರಣ ಆಗ್ತಾವ? ಒಂದು, ಆ ಪ್ರದೇಶದ ಸ್ಥಾನ, ಆ ಒಂದು ಭೂಪ್ರದೇಶದ ಸ್ಥಾನ, ಜೊತೆಗೆ ಅದರ ಆಕಾರ, ಅದೇ ರೀತಿ ಅದರ ವಿಸ್ತಾರ. ಸೊ ಮತ್ತೆ ಆ ಒಂದು ಪ್ರದೇಶಕ್ಕೆ ಹೊಂದಿಕೊಂಡಂತೆ ಇರುವಂತಹ ಸಮುದ್ರಗಳಾಗಿರ್ಬೋದು, ಪರ್ವತಗಳಾಗಿರ್ಬೋದು, ಹಾಗೇನೆ ನದಿ ಕಣಿವೆಗಳು, ಸೊ ಮತ್ತೆ ಜಲಾಶಯಗಳು, ಮತ್ತೆ ಅರಣ್ಯ ಪ್ರದೇಶಗಳು, ಮರುಭೂಮಿ, ವಾಯುಗುಣ, ಈ ಇಷ್ಟು ಅಂಶಗಳು ಪ್ರಮುಖವಾಗಿ ಒಂದು ಪ್ರದೇಶದಲ್ಲಿ ಒಂದು ನಾಗರಿಕತೆ ಹುಟ್ಟಿ ಅದು ಅಭಿವೃದ್ಧಿ ಹೊಂದಲಿಕ್ಕೆ, ಅದು ಬೆಳವಣಿಗೆ ಆಗಲಿಕ್ಕೆ ಪೂರಕವಾದ ಪ್ರಮುಖ ಅಂಶಗಳು. ಸೊ ಈ ಅಂಶಗಳು ಆ ಒಂದು ನಾಗರಿಕತೆಯ ಬೆಳವಣಿಗೆಗೆ ಬಹಳ ಅತ್ಯಗತ್ಯ. ಕ್ಲಿಯರ್? ಸೊ ಇಷ್ಟು ಅಂಶಗಳು ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿ ನೆನಪಿರ್ಬೇಕು. ಯಾವ ವಿಚಾರಗಳ ಬಗ್ಗೆ ಆತ ಪ್ರಶ್ನೆಯನ್ನು ಕೇಳಿದ್ರು ಕೂಡ ನೀವು ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ then ಹೆಚ್ಚಿನ ನಾಗರಿಕತೆಗಳು, ಈಗ ನಾವು ಪ್ರಪಂಚದ ಇತಿಹಾಸದಲ್ಲಿ, not only Indian history, so ನಾವು ಜಾಗತಿಕ ಇತಿಹಾಸವನ್ನು ಕೂಡ ಅಧ್ಯಯನವನ್ನು ಮಾಡಬೇಕಾದಂತ ಸಂದರ್ಭದಲ್ಲಿ ಸಾಕಷ್ಟು ನಾಗರಿಕತೆಗಳು ಸಮಶೀತೋಷ್ಣ ವಲಯದ ಪ್ರದೇಶಗಳಲ್ಲಿ ಮಾತ್ರ ಬೆಳೆದು ಬಂದಿರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋಗ್ತೀವಿ. ಯಾವುದೇ ರೀತಿಯ ಶೀತ ಪ್ರದೇಶದಲ್ಲಿ ಆಗ್ಲಿ, ಯಾವುದೇ ರೀತಿಯ ಏನು ಉಷ್ಣಾಂಶ ಹೆಚ್ಚಿಗೆ ಇರುವಂತ ಪ್ರದೇಶಗಳಲ್ಲಾಗ್ಲಿ ನಾಗರಿಕತೆಗಳು ಬೆಳೆದಿಲ್ಲ. ಸೊ ಯಾಕಂದ್ರೆ ಅವುಗಳು ನಾಗರಿಕತೆಗಳು ಬೆಳೆಯಲಿಕ್ಕೆ ಪೂರಕವಾದ ಏನು ವಾತಾವರಣ ಅಲ್ಲಿ ಇರೋದಿಲ್ಲ. ಸೊ ಈಗ ಅತಿ ಶೀತ ಪ್ರದೇಶ ಅಂದಾಗ ಬಹಳ ಶೀತ ಇರ್ತದ, ಅಲ್ಲಿ ನಾಗರಿಕತೆಗಳು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿ ಉಷ್ಣಾಂಶ ಹೆಚ್ಚಿಗೆ ಇರ್ತಕ್ಕಂಥ ಪ್ರದೇಶದೊಳಗೆ ಅತಿ ಹೆಚ್ಚು ಉಷ್ಣಾಂಶಗಳು ಇರ್ತಾವ, ಅಲ್ಲಿ ನಾಗರಿಕತೆಗಳು ಬೆಳೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಇಲ್ಲಿ ಸಮಶೀತೋಷ್ಣ ವಲಯ ಪ್ರದೇಶ. ಸೊ ಈಗ ನಮ್ಮ ಭಾರತ ಮತ್ತು ಜಾಗತಿಕವಾಗಿ ಇತರ ರಾಷ್ಟ್ರಗಳು ಇವೆಲ್ಲವೂ ಕೂಡ ಸಮಶೀತೋಷ್ಣ ವಲಯ.
ಅತಿ ಹೆಚ್ಚಾಗಿ ಶೀತ ಪ್ರದೇಶವೂ ಅಲ್ಲ, ಅತಿ ಹೆಚ್ಚಾದ ಉಷ್ಣಾಂಶವಾದ ಪ್ರದೇಶಗಳು ಕೂಡ ಆಗುವಂಗಿಲ್ಲ ಅವು. ಕ್ಲಿಯರ್? ಸೊ ಇಲ್ಲಿ ವಾಯುಗುಣ ಎನ್ನುವಂಥದ್ದು ಆ ದೇಶದ ಇತಿಹಾಸವನ್ನ ನಿರ್ಧರಿಸ್ತದ. ಕ್ಲಿಯರ್? ಸೊ ಇಲ್ಲಿ ವಾಯುಗುಣ ಎನ್ನುವಂಥದ್ದು ಏನಾಗ್ತದ, ಆ ಒಂದು ದೇಶದ ಇತಿಹಾಸವನ್ನ ನಿರ್ಧರಿಸುವುದ್ರೊಳಗ ಪ್ರಮುಖ ಪಾತ್ರ ವಹಿಸ್ತದ ಎನ್ನುವಂಥದ್ದು ನಮಗ ಈ ಒಂದು ಸಾಲುಗಳಿಂದ ಬಹಳಷ್ಟು ಚಂದ ಅರ್ಥ ಆಗ್ತದೆ, ರೈಟಾ? ಸೊ ಇನ್ನು ಇದನ್ನ ಬಿಟ್ರೆ ನಮಗ ಸಾಕಷ್ಟು ನಾಗರಿಕತೆಗಳು ಸಾಮಾನ್ಯವಾಗಿ ನದಿ ದಡದ ಪ್ರದೇಶದಲ್ಲಿ ಬೆಳೆದು ಬಂದಿರತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಕ್ಲಿಯರ್? ಸೊ ಈಗ ಉದಾಹರಣೆಗೆ ನೋಡಿ, ನೈಲ್ ನದಿ, ಈಜಿಪ್ಟ್ ನಾಗರಿಕತೆ ಬೆಳೆದು ಬಂದಂತ ನೈಲ್ ನದಿಯ ವರಪ್ರಸಾದ ಅಂತ ಹೇಳಿ ಕರಿತಾ ಹೋಗ್ತೀವಿ ಈಜಿಪ್ಟ್ ನಾಗರಿಕತೆಯನ್ನ. ಸೊ ಅದೇ ರೀತಿ ಯೂಫ್ರಟಿಸ್ ಮತ್ತು ಟೈಗ್ರಿಸ್ ನದಿ ಪ್ರದೇಶ, ಹಾಗೇನೆ ಸಿಂಧೂ ಗಂಗಾ ನದಿ ಬಯಲು ಪ್ರದೇಶ. ಸೊ ಇಲ್ಲೆಲ್ಲವೂ ಕೂಡ ಸಿಂಧೂ ಬಯಲಿನ ನಾಗರಿಕತೆಯ ಉಗಮ ಆಗ್ತದ. ಹಾಗೇನೆ ಪುಟ್ಟ ಪುಟ್ಟ ನಾಗರಿಕತೆಗಳು ಈ ಒಂದು ಗಂಗಾ ನದಿ ಮತ್ತು ಸಿಂಧೂ ನದಿ ದಡದ ಪ್ರದೇಶಗಳಲ್ಲಿ ಉಗಮ ಆಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಇದರಿಂದನೇ ಹೇಳೋದು ಏನು, ನದಿ ದಡದ ಪ್ರದೇಶಗಳು ನಾಗರಿಕತೆಯ ಉಗಮದ ಪ್ರಮುಖ ಸ್ಥಾನಗಳು ಅಂತ ಹೇಳಿ. ಕ್ಲಿಯರ್? ಎಸ್. ನೆಕ್ಸ್ಟ್ ಒಂದಷ್ಟು ಪ್ರಮುಖ ಅಂಶಗಳಿದ್ದಾವ. ಸೊ ಆ ಪ್ರಮುಖ ಅಂಶಗಳು ಅಂದ್ರೆ ನಾವು ಭೌಗೋಳಿಕ ಲಕ್ಷಣಗಳಿಗೆ ಸಂಬಂಧಪಟ್ಟ ಹಾಗೆ ಅತಿಯಾದ ಅಡ್ವಾಂಟೇಜಸ್ ಅನ್ನ ತೆಗೆದುಕೊಂಡ್ರೆ ಯಾವ ರೀತಿ ನಮಗೆ ಪ್ರಕೃತಿ ನಮಗ ರಿವರ್ಸ್ ಹೊಡಿತದ ಅಂತ ಹೇಳಿ. 1962ಕ್ಕಿಂತ ಮೊದಲು, 1962ಗಿಂತ ಮೊದಲು ಭಾರತ ಏನ್ ಅನ್ಕೊಂಡಿತ್ತು, ಹಿಮಾಲಯ ಪರ್ವತ ನಮಗ ನೈಸರ್ಗಿಕವಾಗಿ ರಕ್ಷಣೆಯನ್ನ ಕೊಡ್ತದ, ಇದೊಂದು ರಕ್ಷಾ ಗೋಡೆ ಅಂತ ಹೇಳಿ ತಿಳ್ಕೊಂಡಿದ್ರು. ಕ್ಲಿಯರ್? ಸೊ ಆದ್ರೆ 1962ರಲ್ಲಿ ಚೀನಾ ಈ ಒಂದು ರಕ್ಷಾ ಗೋಡೆಯ ಮುಖಾಂತರನೇ ಬಂದು ದಾಳಿ ಮಾಡಿದಂತದ್ದು ಏನ್ ಮಾಡ್ತು, ನಾವು ಇಲ್ಲಿ ಪ್ರಾಕೃತಿಕವಾಗಿ ಹಿಮಾಲಯ ಪರ್ವತ ನಮ್ಮನ್ನ ರಕ್ಷಣೆ ಮಾಡ್ತದೆ ಎನ್ನುವಂಥದ್ದು ಏನಾಯ್ತು, ಸುಳ್ಳಾಯ್ತು. ಹೌದಾ? ಸೊ ಅಂದ್ರೆ ಇಲ್ಲಿ ನಾವು ಪ್ರಾಕೃತಿಕ ಅಂದ್ರೆ ನೈಸರ್ಗಿಕ ರಕ್ಷಣೆ ನಮಗೆ ಸಿಗ್ತದೆ ಅನ್ಕೊಳ್ತಕ್ಕಂಥದ್ದು ಬಹಳ ತಪ್ಪಾಗ್ತದೆ ಇದ್ರೊಳಗೆ. ಕ್ಲಿಯರ್? ಸೊ ತದನಂತರ ಭಾರತದ ವಾಯುವ್ಯ ಭಾಗದಿಂದ, ಸೊ ವಾಯುವ್ಯ ಭಾಗ ಮೀನ್ಸ್ ನಾವೇನು ಪಾಕಿಸ್ತಾನದ ಒಂದು ಪ್ರದೇಶ, ಸೊ ಈ ಭಾಗದಿಂದ ನೂರಾರು ಆಕ್ರಮಣಗಳು ಆಗಿರ್ತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ತೀವಿ. ಸೊ ಈಗ ಹೂಣರು, ಅಲೆಕ್ಸಾಂಡರ್, ಹೌದಾ, ಪರ್ಷಿಯನರು ಎಲ್ಲರೂ ಕೂಡ ವಾಯುವ್ಯ ಭಾಗದಿಂದನೇ ಭಾರತದ ಮೇಲೆ ದಾಳಿಯನ್ನ ಮಾಡಿದಂಥವ್ರು. ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜನಿ ಎಲ್ಲರೂ ಕೂಡ. ಸೊ ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಭಾರತೀಯ ರಾಜ್ಯರು ವಾಯುವ್ಯ ಭಾಗವನ್ನ ರಕ್ಷಿಸುವಲ್ಲಿ ಯಾವುದೇ ಕ್ರಮವನ್ನ ತೆಗೆದುಕೊಳ್ಳಿಲ್ಲ. ಸೊ ಅಲ್ಲಿ ಯಾವುದೇ ರೀತಿ ಸೆಕ್ಯೂರಿಟೀಸ್ ಗಳನ್ನ ಹಾಕ್ಲಿಲ್ಲ. ಸೊ ಈಗ ಆಕ್ರಮಣಕಾರರಿಗೆ ಯಾಕೆ ಉತ್ತರ ಭಾಗವನ್ನ ದಾಟಿ ಬರ್ಲಿಕ್ಕೆ ಕಷ್ಟ ಆಗ್ತಿತ್ತಂದ್ರೆ ಈ ಒಂದು ಹಿಮಾಲಯ ಪರ್ವತ ನೈಸರ್ಗಿಕವಾಗಿ ಒಂದು ದೊಡ್ಡ ತಡೆಗೋಡೆ ರೀತಿ ಇತ್ತು. ಸೊ ಈ ತಡೆಗೋಡೆಯನ್ನ ದಾಟಿ ಬರುವಂತದ್ದು ಆ ಒಂದು ಸೈನಿಕರಿಗೆ ಬಹಳ ಕಷ್ಟ ಆಗ್ತಿತ್ತು. ಬಟ್ ಈ ವಾಯುವ್ಯ ಭಾಗ ಹಂಗಲ್ಲ. ಕ್ಲಿಯರ್? ಸೊ ಅಂಡ್ then ಚೀನಿಯರು ಹೂಣರ ದಾಳಿಯನ್ನು ತಪ್ಪಿಸ್ಕೊಳ್ಳಿಕ್ಕೆ ಏನ್ ಮಾಡಿದ್ರು, ಮಹಾಗೋಡೆಯನ್ನು ನಿರ್ಮಾಣ ಮಾಡಿಸ್ತಾ ಯಾರೋ ಶಿವಾಂತಿ, ಹೌದಾ? ಸೊ ಈ ಶಿವಾಂತಿ ಏನ್ ಮಾಡ್ದ, ಚೀನಾದ ಒಂದು ಮಹಾಗೋಡೆಯನ್ನೈತ ನಿರ್ಮಾಣವನ್ನ ಮಾಡಿಸ್ತಾನ. ಸೊ ಈ ಮಹಾಗೋಡೆಯ ನಿರ್ಮಾಣ ಏನಾಯ್ತಂದ್ರೆ ಒಂದು ಸಾಮ್ರಾಜ್ಯದ ಪತನಕ್ಕೆ ಕಾರಣ ಆಗ್ತದ. ಸಾಮ್ರಾಜ್ಯ ಯಾವ್ದಪ್ಪ ಅಂದ್ರೆ ರೋಮ್. ಸೊ ನೋಡಿ, ಇದನ್ನ ಪ್ರಶ್ನೆಯನ್ನ ಕೇಳ್ತಾನ, ಚೀನಾದ ಮಹಾಗೋಡೆಯ ನಿರ್ಮಾಣ ಚೀನಾ ಹೂಣರಿಂದ ತಪ್ಪಿಸ್ಕೊಳ್ಳಿಕ್ಕೆ ನಿರ್ಮಾಣ ಮಾಡ್ಕೊಂಡಂತ ಒಂದು ಮಹಾಗೋಡೆ. ಚೀನಿಯರೇನೋ ರಕ್ಷಣೆಯನ್ನು ಪಡೆದುಕೊಂಡ್ರು, ಬಟ್ ಅದು ರೋಮ್ ಸಾಮ್ರಾಜ್ಯದ ಪತನಕ್ಕೆ ಕಾರಣ ಆಯ್ತು. ಹೂಣರು ಏನ್ ಮಾಡಿದ್ರಪ್ಪ ಅಂದ್ರ ಈ ಮಹಾಗೋಡೆಯನ್ನ ದಾಟಿ ಬರ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಈ ಕಡೆ ಭಾರತ, ಪರ್ಷಿಯಾ ಮತ್ತೆ ರೋಮ್ ಈ ಭಾಗದ ಕಡೆ ದಾಳಿ ಮಾಡ್ಲಿಕ್ಕೆ ಆರಂಭವನ್ನ ಮಾಡಿದಂಥದ್ದು. ಕ್ಲಿಯರಾ? ಎಸ್. ಸೊ ಇನ್ನು ಈ ಇಷ್ಟು ವಿಚಾರಗಳು ಪ್ರಮುಖವಾಗಿ ಪಾರ್ಟ್ 1 ಭಾಗ 1ರ ವಿಡಿಯೋದೊಳಗ ಪ್ರಮುಖ ಲಕ್ಷಣಗಳು ಅಂದ್ರೆ ಭಾರತದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಭಾರತದ ಭೌಗೋಳಿಕ ಲಕ್ಷಣಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಸಾಕಷ್ಟು ಮಾಹಿತಿಗಳಿದ್ದಾವ. ಸೊ ಇವುಗಳನ್ನ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ವಿಡಿಯೋಗಳನ್ನಾಗಿ ಮಾಡ್ಕೋತಾ ಹೋಗುವ. ಯಾಕಂದ್ರೆ ಸರಳವಾಗಿ ಮಾಹಿತಿಗಳನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಮಾಹಿತಿ ಬೇಗ ಸೇವ್ ಆಗ್ತದೆ. ಸೊ ಮಾಹಿತಿಗಳು ಇಷ್ಟ ಆಯ್ತಪ್ಪ ಅಂದ್ರೆ ಒಂದು ಲೈಕ್ ಬಟನ್ ಅನ್ನ ಒತ್ತಬೇಕು. ತರಗತಿಯ ಲಿಂಕ್ ಗಳನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಪಾರ್ಟ್ 2 ವಿಡಿಯೋ ಅತಿ ಶೀಘ್ರದೊಳಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಸೊ ವೆಯ್ಟ್ ಮಾಡಿ. ಮತ್ತ ಯಾರ್ಯಾರು ಇನ್ನೂ ಕೂಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಇತಿಹಾಸ ದರ್ಶನ ತರಗತಿಯನ್ನ ತಪ್ಪದೇ ಎಲ್ಲರೂ ಕೂಡ ನೋಡಿ. Thank you so much.